ಸ್ಪೀಕ್ ಇನ್ ದಿ ಫಂಕ್ಷನ್ ಈಗ ಇವತ್ತು ಭಕ್ತ ಕನಕದಾಸ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ಸರ್ಕಾರಿ ಇವತ್ತು ಸರ್ಕಾರಿ ರಜಾ ಕೂಡ ಕನಕದಾಸರು ಕನಕದಾಸರ ಉತ್ತಿನ ಅವರು ಹಾವೇರಿ ಜಿಲ್ಲೆ ಬಾಡಿಗೆ ಜನಿಸಿದ್ರು ಆಮೇಲೆ ಕಾಗಿಲಿನಲ್ಲಿ ಅವರ ಕರ್ಮಭೂಮಿ ಅವರು ಕಾವ್ಯ ಕೀರ್ತನೆಗಳು ಮೂಗಿ ರಚನೆ ಮಾಡಿದ್ದರು ಅವರು ಬರೀ ಸಂತರಷ್ಟೇ ಅಲ್ಲ ಭಕ್ತರಷ್ಟೇ ಅಲ್ಲ ಅವರು ದಾರ್ಶನಿಕರೂ ಆಗಿದ್ದರು ಜೊತೆಗೆ ಸಮಾಜ ಸುಧಾರಕರೂ ಆಗಿದ್ದರು ವಿಶ್ವಮಾನವರೂ ಆಗಿದ್ದರು ಅಂಥವ್ರ ಜಯಂತಿ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ಅವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಈ ನಾಡಿನ ಎಲ್ಲ ಜನರಿಗೆ ಕೋರ್ತೇನೆ ನೀವು ನೋಡಿ ಕನ್ಫ್ಯೂಸ್ ಮಾಡಬೇಡಿ ನೀವಲ್ಲ ನೀವೇ ಕನ್ಫ್ಯೂಸ್ ಮಾಡೋದು ಯಾರು ಹೇಳಿದವರು ಅಂಥವ್ರಿಗೆ ನಾವು ಯಾರಿಗೂ ಕೂಡ ಯಾರಿಗೂ ಕೂಡ ಅನರ್ಹರು ಇದಾರ ಅನರ್ಹರು ಮಾತ್ರ ರದ್ದು ಮಾಡೋದು ಅರ್ಹರು ಇದ್ದಾರಲ್ಲ ಅವ್ರು ಯಾರಿಗೂ ತಪ್ಪಿಸಲ್ಲ ಒಟ್ಟಾರೆ ಬಡವ್ರಿಗೆ ಕೊಡಬೇಕು ಅಲ್ವಾ ಬಡವ್ರಿಗೆ ಕೊಡಬೇಕಲ್ವ ಹೌದೌದು ಅಂತ ನನ್ನ ಜೊತೆ ಹೇಳ್ತೀರಿ ಅಲ್ಲಿ ಬರೆಯುವಾಗ ತೋರಿಸುವಾಗ ಅವ್ರು ಹೇಳ್ದು ಬರ್ ತೋರಿಸ್ಬಿಡ್ತೀರಿ ಅಲ್ಲೇ ಆಯ್ತು ಆಯ್ತಮ್ಮ ಸಿ ನಾವು ಬಡವರಿಗೆ ಸಹಾಯ ಮಾಡಬೇಕು ಅಂತ ಕೊಡ್ತಾ ಇರ್ತೀವಿ ಅನ್ನಭಾಗ್ಯ ಕೊಡ್ತಾ ಇರೋದು ಯಾರು ಯಾರಮ್ಮ ಯಾರಿಗೆ ಅನ್ನ ಭಾಗ್ಯ ಕೊಟ್ಟವರು ಹಾ ಬಿಜೆಪಿ ಅವ್ರು ಕೊಟ್ಟಿದ್ರ ಯಾವಲ್ಲ ಅವ್ರು ಬಿಜೆಪಿಯವ್ರು ಕೊಟ್ಟಿದ್ರ ಅನ್ನ ಭಾಗ್ಯ ಬೇರೆ ಜೆಡಿ ಜೆ ಡಿ ಎಸ್ನವ್ರು ಮಾಡಿದ್ರ ನಾನು ಮಾಡಿದ್ದು ಸಿದ್ದರಾಮಯ್ಯ ಮಾಡಿದ್ದು ಮುಖ್ಯಮಂತ್ರಿ ಏಯ್ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವ್ರು ನಾನು ಹದಿನೇಳರಲ್ಲಿ ಫ್ರೀಯಾಗಿ ಅಕ್ಕಿ ಕೊಡೋದು ಒಂದು ರೂಪಾಯಿಗೆ ಅಕ್ಕಿ ಕೊಡ್ತಿದ್ದೆ ಆಮೇಲೆ ಫ್ರೀಯಾಗಿ ಕೊಡೋದು ಮಾಡಿದೆ ಇದನ್ನ ಮಾಡಿದ್ರ ಅವ್ರು ಮಾಡಿದ್ರ ಈಗ ಮಾತಾಡ್ತಾರೆ ಅಷ್ಟೇ ಯಾವ ರಾಜ್ಯದಲ್ಲಿ ಮಾಡಿದ್ರು ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಹಾ ಹಿಂದೆ ಯಾವ ರಾಜ್ಯದಲ್ಲಿ ಮಾಡಿದ್ರು ಗುಜರಾತ್ನಲ್ಲಿ ಮಾಡಿದ್ರ ಮಧ್ಯ ಪ್ರದೇಶದಲ್ಲಿ ಮಾಡಿದ್ರ ಉತ್ತರ ಪ್ರದೇಶದಲ್ಲಿ ಮಾಡಿದ್ರ ಬಿಹಾರ್ನಲ್ಲಿ ಮಾಡಿದ್ರ ಹರಿಯಾಣದಲ್ಲಿ ಮಾಡಿದ್ರ ಎಲ್ಲಿ ಮಾಡಿದ್ರು ಕೇಳಪ್ಪ ಏಕಾಏಕಿ ಏಕಾಏಕಿನೂ ಇಲ್ಲ ಏನೂ ಇಲ್ಲ

ಯಾರು ಹೇಳಿ ಕೇಳ್ರಿ ಅಲ್ಲಿ ಮಾತಾಡಲಿ ಅವರು ಡೆಲ್ಲಿನಲ್ಲಿ ನಾವು ನಾಲ್ಕೂವರೆ ಲಕ್ಷ ಕೋಟಿ ಒಂದು ವರ್ಷಕ್ಕೆ ತೆರಿಗೆ ಕೊಡ್ತೀವಿ ಎಷ್ಟು ನಾಲ್ಕೂವರೆ ಲಕ್ಷ ಕೋಟಿ ನಮ್ಗೆ ವಾಪಸ್ ಬರೋದೆಷ್ಟು ಐವತ್ತೊಂಬತ್ತು ಸಾವಿರ ಅರವತ್ತು ಸಾವಿರ ಕೋಟಿ ಇನ್ನು ಉಳಿದ ದುಡ್ಡೆಲ್ಲ ನಾವು ಒಂದು ರೂಪಾಯಿ ಕೊಟ್ಟರೆ ನಾವು ಬರೋದು ಹದಿನಾಲ್ಕು ಪೈಸ ಇವರು ಕೇಂದ್ರ ಸರ್ಕಾರ ಉಳ್ಕತದಲ್ಲ ಅಲ್ಲಿ ಕೊಡಿಸ್ಲಿ ರಾಜ್ಯಕ್ಕೆ ಹಾ ಬರೀ ಮಾತಾಡೋದ್ರ ಪ್ರಯೋಜನ ಏನಂತ ಇವರು ದೇವೇಗೌಡರಾಗಲಿ ಇವ್ರ ತಂದೆಯವರಾಗಲಿ ಇವರಾಗಲಿ ಯಾವತ್ತಾರು ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅಂತ ಮಾಡಿದಾರ ಈ ವರ್ಷ ನಬಾರ್ಡ್ನಲ್ಲಿ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ಕೊಟ್ಟಿದ್ರು ನಬಾರ್ಡಿಂದ ರೈತರಿಗೆ ಸಾಲ ನಾಲ್ಕೂವರೆ ಪರ್ಸೆಂಟ್ ಸಾಲ ಕೊಡ್ತಾರೆ ಈ ವರ್ಷ ಎಷ್ಟಿದೆ ಗೊತ್ತಾ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಇದು ಅನ್ಯಾಯ ಅಲ್ವಾ ಏನ್ ಮಾಡ್ತಾ ಇದ್ರು ಕುಮಾರಸ್ವಾಮಿ ಹೇಳ್ರಿ ಐದು ಸಾವಿರದ ಆರ್ನೂರು ಕೋಟಿ ಹೋದ ವರ್ಷ ನಬಾರ್ಡ್ನವರು ಕೊಟ್ಟಿದ್ರು ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಎಷ್ಟು ಕಡಿಮೆ ಆಯಿತು ಫಿಫ್ಟಿ ಏಟ್ ಪರ್ಸೆಂಟ್ ಕಡಿಮೆ ಆಯಿತು ಏನ್ ಮಾಡ್ತಾ ಇದಾರೆ ಇವರು ರಾಜ್ಯದ ಮಂತ್ರಿಯಾಗಿ ಜೋಶಿ ಏನು ಮಾಡ್ತಾ ಇದ್ದರು ಅದನ್ನೆಲ್ಲ ಹೇಳೋದಿಲ್ಲ ನೀವು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಆಯ್ತು ಈ ವರ್ಷ ನಾನು ಪತ್ರ ಬರೆದಿದ್ದೀನಿ ಪ್ರಧಾನಮಂತ್ರಿಗೆ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಪತ್ರ ಬರೆದಿದ್ದೀನಿ ಕಡಿಮೆ ಮಾಡಬೇಡಿ ರೈತರಿಗೆ ಅನ್ಯಾಯ ಆಗ್ತದೆ ಇದು ರೈತರ ದ್ರೋಹದ ಕೆಲಸ ಮಾಡಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ದೀನಿ ಈಗ ನಾವು ರೈತರಿಗೆ ಕರ್ನಾಟಕದಲ್ಲಿ ನಾನು ಅಧಿಕಾರಕ್ಕೆ ಬಂದ ಮೇಲೆ ಐದು ಲಕ್ಷದವರೆಗೆ ಫ್ರೀ ಬಡ್ಡಿ ಇಲ್ಲ ಸಾಲ ಕೊಡೋದು ಹತ್ತು ಹದಿನೈದು ಲಕ್ಷದವರೆಗೆ ಮೂರು ಪರ್ಸೆಂಟ್ ಮಾತ್ರ ಸಾಲ ಕೊಡೋದು ಕೇಂದ್ರ ಸರ್ಕಾರ ಯಾಕೆ ಮಾಡಲ್ಲ ಇವರು ಇದ್ದಾರಲ್ಲ ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರಲ್ಲ ನರೇಂದ್ರ ಮೋದಿ ಅವ್ರಿಗೆ ಹೇಳಿ ಮಾಡಿಸ್ಲಿ ನಿಬಾಡ್ ಬರೋದು ಯಾರ ಕೈ ಕೆಳಗಡೆ ಅಲ್ಲಿ ಅಲ್ರಿ ಹಣಕಾಸಿನ ಮಂತ್ರಿ ಹಣಕಾಸಿನ ಇಲಾಖೆ ಕೈ ಕೆಳಗಡೆ ಬರೋದು ನಿರ್ಮಲಾ ಸೀತಾರಾಮನ್ ಏನ್ ಮಾಡ್ತಾ ಇದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು ಅಪ್ಪರ್ ಭದ್ರಾಕ್ಕೆ ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಬಜೆಟ್ ಘೋಷಣೆ ಮಾಡಿದ್ದು ಇವಾಗ ಮನ್ಮೋಹನ್ ಇವ್ರು ಏನ್ ಮಾಡ್ತಾ ಇದಾರೆ ಕುಮಾರಸ್ವಾಮಿ ಅವರು ಜೋಶಿಯವರು ಏನ್ಮಾಡ್ತಾ ಇದ್ರಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಅದಲ್ದೇನೆ ಹದಿನೈದನೇ ಹಣಕಾಸಿನ ಆಯೋಗ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಐನೂರು ಐದು ಸ ನಾಲ್ಕು ಹನ್ನೊಂದು ಸಾವಿರದ ಐನೂರ ತೊಂಬತ್ತೈದು ಕೋಟಿ ಅನೌನ್ಸ್ ಮಾಡಿದ್ರು ಎಲ್ಲಿ ಕೊಟ್ಟರು ಇವೆಲ್ಲ ಕೇಳೋ ಇವೆಲ್ಲ ಬರೆಯೋದಿಲ್ಲ ನೀವು ಇವೆಲ್ಲ ತೋರ್ಸಲ್ಲ ತೋರಿಸ್ರಿ ಪ್ರಮುಖವಾಗಿ ಕೇಳ್ತಾ ನೋಡ್ರಿ ನಾವು ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳ ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ ಎಷ್ಟು ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳ ಗ್ಯಾರಂಟಿ ಕೊಡ್ತಾ ಐವತ್ತಾರು ಸಾವಿರ ಕೋಟಿ ವರ್ಷಕ್ಕೆ ದುಡ್ಡಿಲ್ಲ ಪ್ರೆಸಿಡೆಂಟಲ್ಲಿ ದುಡ್ಡಿಲ್ಲ ಹಾಗಾದರೆ ಯಾಕೆ ಬೇರೆ ರಾಜ್ಯಗಳಲ್ಲಿ ಕೊಡ್ತಾಯಿಲ್ಲ ಬಿ ಜೆ ಪಿ ಇರತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ಕೊಡ್ತಾಯಿಲ್ಲ ಸರಿ ಬೇರೆಪ್ಪ ಇನ್ನ ಮಹಾರಾಷ್ಟ್ರ ಎಲೆಕ್ಷನ್ ಆಲ್ಸೋ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಹಡ್ ಡ್ರಾನ್ ಕಂಪಾರಿಷನ್ ಆಫ್ ಗ್ಯಾರಂಟೀಸ್ ಫ್ರಮ್ ಕರ್ನಾಟಕ ಸರ್ ಇಸ್ ಗವರ್ನಮೆಂಟ್ ಆಲ್ಸೋ ಮಲ್ಲಿಗೆ ಓವರ್ ಟ ಫೈಲ ಕೇಸ್ ಆಲ್ ದಾಟ್ ಮಿಸ್ ಇನ್ಫಾರ್ಮೇಷನ್ ದಾಟ್ ರೋಸ್ಪೆಕ್ಟ್ ದೆ ಇಷ್ಟು ಇಟ್ ಈಸ್ ಓನ್ಲಿ ಟು ಮಿಸ್ಲೀಡ್ ದಿ ಪೀಪಲ್ ಆಫ್ ಮಹಾರಾಷ್ಟ್ರ ಟು ಗೆಟ್ ದಿ ವೋ ಮಹಾರಾಷ್ಟ್ರಿ ನಾನು ಕಾನೂನು ಅದನ್ನು ಎಕ್ಸಾಮಿನ್ ಮಾಡಿಸ್ತಾ ಇದ್ದೀನಿ ನಾವು ಅವ್ರ ಮೇಲೆ ಮಹಾರಾಷ್ಟ್ರ ಗವರ್ಮೆಂಟ್ ಮೇಲೆ ಒಂದು ಸೂಟ್ ಹಾಕಕ್ಕೆ ಯೋಚನೆ ಮಾಡ್ತಾ ಇದ್ವಿ ಯಾಕಂದ್ರೆ ಸುಳ್ಳು ಕೊಟ್ಟಿದ್ದಾರೆ ಅಡ್ವರ್ಟೈಸ್ಮೆಂಟ್ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ